ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮ ಪಂಚಾಯಿತಿ ಬಚ್ಚಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಚುನಾವಣೆ ನಡೆದಿದ್ದು, ನೂತನ ಅಧ್ಯಕ್ಷರಾಗಿ ಬಿವೈ ನಾರಾಯಣಸ್ವಾಮಿ ಮತ್ತು ಉಪಾಧ್ಯಕ್ಷರಾಗಿ ನಾಗರತ್ನಮ್ಮ ಪಾಪಣ್ಣರವರು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಶಿವಪ್ಪ ಘೋಷಣೆ ಮಾಡಿದರು. ಬಚ್ಚಹಳ್ಳಿ ಸಂಘದ ಡೇರಿ ಕಚೇರಿಯಲ್ಲಿ ನಡೆದ ಮುಂದಿನ ಐದು ವರ್ಷದ ಅವಧಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಏಳು, ಜೆಡಿಎಸ್ ಐದು ಬೆಂಬಲಿತ ಸ್ಥಾನಗಳು ಗೆಲುವು ಸಾಧಿಸಿದ್ದು, ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಎರಡು ಸ್ಥಾನಗಳಿಗೆ ತೀವ್ರ ಪೈಪೋಟಿ ನಡುವೆ ಅಧ್ಯಕ್ಷರಾಗಿ ಬಿವೈ ನಾರಾಯಣಸ್ವಾಮಿ, ಉಪಾಧ್ಯಕ್ಷರಾಗಿ ನಾಗರತ್ನಮ್ಮ ಪಾಪಣ್ಣರವರು ಆಯ್ಕೆಯಾಗಿದ್ದಾರೆ. ಇನ್ನು ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡರವರು ಅಭಿನಂದಿಸಿದರು.
ಹ್ಞೂ ಬಾಯಲ್ಲಿ
ಇರಿ ಇರಿ ಅಣ್ಣ, ವೀಡಿಯೋ ಬರ್ತೈತೆ.
ಹ್ಞೂ
ಇರು.
ಕೊತ್ತನೂರು ಗ್ರಾಮ ಪಂಚಾಯತಿಯ ಬಚ್ಚನಹಳ್ಳಿ ಹಾಲು ಉತ್ಪಾದ ಬಚ್ಚಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಡೀತು.
ಬಚ್ಚಳ್ಳಿ.
ಅದು ತುಂಬ ಪೈಪೋಟಿಗಳ ನಡುವೆ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಏಳು ಜನ ಗೆದ್ದು ಅಲ್ಲಿ ಡೈರಿ ನಮ್ಮ ಕಾಂಗ್ರೆಸ್ ತೆಕ್ಕೆಗೆ ತಂದಿರೋದು ತುಂಬಾ ಹೆಮ್ಮೆಯ ವಿಚಾರ. ಯಾಕಂತಂದರೆ ಆಲ್ಮೋಸ್ಟ್ ಎಲ್ಲ ಹದಿನೈದು ದಿನದಿಂದಲೂ ಕೂಡ ತುಂಬ ಪೈಪೋಟಿ ನಡೀತಿತ್ತು. ಇಡೀ ನಮ್ಮ ಹೋಬಳಿನಲ್ಲೇ ಒಂದು ಎಲ್ಲ ಜನ ನೋಡ್ತಿದ್ರು, ಏನಾಗುತ್ತೆ ಬಚ್ಚಳ್ಳಿದು, ಬಚ್ಚಳ್ಳಿ ಡೈರಿ ಏನಾಗ್ಬೋದು ಅಂತ ಹೇಳ್ಬಿಟ್ಟು ಎಲ್ಲರೂ ನೋಡ್ತಿದ್ರು. ಯಾಕಂತಂದರೆ ಈಕ್ವಲ್ ಬಂದ್ಬಿಟ್ಟಿತ್ತು. ಈಕ್ವಲ್ ಇರೋದ್ರಿಂದ ಒಂದು ನಾಮಿನಿ ನಮಗೆ ಸರ್ಕಾರದಿಂದ ಇವತ್ತು ಅದಕ್ಕೆ ಶತಪ್ರಯತ್ನ ಪಟ್ಟು ನನ್ನೊಟ್ಟಿಗೆ ಇಲ್ಲಿ ದೇವರಾಜು ದೇವರಾಜ್ ಅವ್ರನ್ನ ಅವ್ರನ್ನ ನಾಮಿನಿಯಾಗಿ ಮಾಡಿಕೊಂಡು ಸರ್ಕಾರದ ನಾಮನಿರ್ದೇಶನ ಅವ್ರಿಗೆ ಸಿಕ್ ಕೊಡಿಸಿ ಅದರ ಮುಖಾಂತರ ಚುನಾವಣೆ ನಡೆಸಿ ಅಲ್ಲಿ ಆ ಒಂದು ಇವತ್ತು ನಾಮನಿರ್ದೇಶನ ಸಿಕ್ಕಲಿಲ್ಲ ಅಂದಿದ್ರೆ ತುಂಬ ತೊಂದರೆ ಆಗ್ತಿತ್ತು.
ಬಿ ದೇವರಾಜ್.
ನಾಮನಿರ್ದೇಶನ ಸಿಕ್ತು. ಒಟ್ಟಾರೆ ಅದಕ್ಕೆ ಸಹಕಾರಿಯಾಗಿ ಇವತ್ತು ನಮ್ಮ ಆ ಡೈರಿನಲ್ಲಿ ಅಧ್ಯಕ್ಷರಾಗಿ
B Y Narayan.
B Y Narayanaswamy ಅವರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ, ಉಪಾಧ್ಯಕ್ಷರನ್ನಾಗಿ ನಾಗರತ್ನ ನಾಗರತ್ನಮ್ಮವ್ರನ್ನ ಆಯ್ಕೆ ಮಾಡಿ ಆ ಡೈರಿನ ಇವತ್ತು ಕಾಂಗ್ರೆಸ್ ತೆಕ್ಕೆಗೆ ತಗೊಂಡಿದ್ದಾರೆ.
Nagaratnam. Nagaratnam.
ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ತಮ್ಗೆಲ್ರಿಗೂ ಒಂದು ಕಿವಿ ಮಾತು ಹೇಳೋದೇನೆಂದರೆ, ಅಲ್ಲಿರುವಂಥ ಹಾಲು ಉತ್ಪಾದಕರನ್ನ ಎಲ್ಲರೂ ವಿಶ್ವಾಸಕ್ಕೆ ತಗೊಂಡು ಮುಂದಿನ ದಿನಗಳಲ್ಲಿ ಏನು ನಮ್ದು ಅಲ್ಲಿ ಹನ್ನೆರಡು ಹದಿಮೂರು ಏನು ಮೆಂಬರ್ ಇರುತ್ತೆ ಅಷ್ಟೂ ಮೆಂಬರ್ಗಳನ್ನ ಅಷ್ಟೂ ಸದಸ್ಯರನ್ನ ಗೆಲ್ಲೋ ರೀತಿನ ಮುಂದಿನ ಚುನಾವಣೆಗೆ ಎಷ್ಟಿಗೆ ಅಷ್ಟು ನಮ್ಮ ಸದಸ್ಯರುಗಳೇ ಇರಬೇಕು. ಅಷ್ಟು ಒಳ್ಳೆ ತಾವೆಲ್ಲ ಕೂಡ ಒಳ್ಳೆ ಸಹಕಾರ ಕೊಡಬೇಕಲ್ಲ ಹಾಲು ಉತ್ಪಾದಕರಿಗೆ, ಖಂಡಿತ ಕೊಡ್ತೀರ ಅನ್ನೋ ನಂಬಿಕೆ ಇದೆ. ಒಳ್ಳೇದಾಗಲಿ, ಮುಂದೆ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗಿ ಏನೆಲ್ಲ ಅಲ್ಲಿಗೆ ಅನುದಾನ.
ಐದು ವರ್ಷಗಳ ಆಡಳಿತ ಮಂಡಳಿ ಸಂಘದ ಅವಧಿಗೆ ಅಧ್ಯಕ್ಷರಾಗಿ ಬಿ ವೈ ನಾರಾಯಣಸ್ವಾಮಿ ಅವರು ಅತಿ ಹೆಚ್ಚು ಮತಗಳು, ಅಂದರೆ ಎಂಟು ಮತಗಳನ್ನು ಪಡೆದು ಈ ಒಂದು ಸ್ಥಾನಕ್ಕೆ ಆಯ್ಕೆಯಾಗಿರುತ್ತಾರೆ ಅಂತೇಳಿ ಚುನಾವಣಾ ನಿರ್ವಚನಾಧಿಕಾರಿಯಾಗಿರ್ತಕ್ಕಂಥ ನಾನು ನಿಮ್ಮೆಲ್ಲರ ಮುಂದೆ ಘೋಷಣೆ ಮಾಡ್ತಾ ಇದ್ದೀನಿ. ಹಾಗೇನೆ ಅತಿ ಕಡಿಮೆ ಮತಗಳು, ಅಂದರೆ ಐದು ಮತಗಳನ್ನು ಪಡೆದು ಈ ಒಂದು ಅಧ್ಯಕ್ಷರ ಸ್ಥಾನದಿಂದ ವಂಚಿತರಾಗಿರ್ತಕ್ಕಂಥ ಬಿ ಸಿ ಸುಬ್ಬಣ್ಣವರು ಅಂತೇಳಿ ಘೋಷಣೆ ಮಾಡ್ತಾ ಇದ್ದೀನಿ.